ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಲಕ್ಷ್ಮೀ ದೇವಿಯು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾಗಿದ್ದು, ಗಣೇಶನನ್ನು ಬುದ್ಧಿವಂತಿಕೆಯ ದೇವರು ಎಂದು ಪರಿಗಣಿಸಲಾಗುತ್ತದೆ. ಬುದ್ಧಿವಂತಿಕೆಯ ಜೊತೆಗೆ ಸಂಪತ್ತನ್ನು ಸ್ವಾಗತಿಸಲು ಜನರು ಈ ಎರಡೂ ದೇವತೆಗಳನ್ನು ಪೂಜಿಸ್ತಾರೆ. ಆದರೆ ನೀವೆಲ್ಲ ಗಮನಿಸಿರ್ಬೋದು, ಯಾವಾಗಲೂ ಗಣೇಶನ ಜೊತೆಗೆ ಲಕ್ಷ್ಮಿಯು ಇದ್ದೇ ಇರ್ತಾಳೆ, ಅಥವಾ ಲಕ್ಷ್ಮಿಯ ಒಂದು ಪೂಜೆ ಇದ್ದರೆ ಗಣೇಶ ಅಲ್ಲಿ ಇದ್ದೇ ಇರ್ತಾನೆ. ಯಾಕೆ ತಾಯಿ ಲಕ್ಷ್ಮೀ ದೇವಿಯ ಜೊತೆಗೆ ಗಣೇಶನನ್ನು ಪೂಜೆ ಮಾಡ್ತಾರೆ ಎಂಬುದರ ಹಿನ್ನೆಲೆಯನ್ನು, ಜೊತೆಗೆ ಲಕ್ಷ್ಮಿ ಮತ್ತು ಗಣೇಶನನ್ನು ಆರಾಧನೆ ಒಟ್ಟಿಗೆ ಆರಾಧನೆಯನ್ನು ಮಾಡೋದ್ರಿಂದ ಏನು ಉಪಯೋಗ, ಹಾಗೆ ಒಟ್ಟಿಗೆ ಪೂಜೆ ಮಾಡುವಾಗ ಪಠಿಸಬೇಕಾದಂತಹ ಮಂತ್ರ ಯಾವುದು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಧರ್ಮಗ್ರಂಥಗಳ ಪ್ರಕಾರ ಒಮ್ಮೆ ಲಕ್ಷ್ಮೀ ದೇವಿಯು ತನ್ನ ಶಕ್ತಿ ಮತ್ತು ಸಂಪತ್ತಿನ ಬಗ್ಗೆ ಬಹಳ ಒಂದು ಅಹಂಕಾರವನ್ನು ವ್ಯಕ್ತಪಡಿಸ್ತಿರ್ತಾಳಂತೆ. ದೇವಿಯು ತನ್ನ ಪತಿ ಭಗವಾನ್ ವಿಷ್ಣುವಿನೊಂದಿಗೆ ಸಂಭಾಷಣೆಯನ್ನು ನಡೆಸ್ತಿರುವಾಗ ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಲೇ ಇರ್ತಾಳಂತೆ. ಎಲ್ಲರಿಗೂ ಧನ ಮತ್ತು ಸಂಪತ್ತನ್ನು ನಾನೇ ದಯಪಾಲಿಸೋಳು ಅಂತ ಹೇಳ್ತಿರ್ತಾಳಂತೆ. ಇದನ್ನು ನೋಡಿದ ಭಗವಾನ್ ವಿಷ್ಣುವು ಅವಳ ಅಹಂಕಾರವನ್ನು ತೊಡೆದು ಹಾಕಲು ನಿರ್ಧರಿಸ್ತಾರೆ. ಮಹಾವಿಷ್ಣುವು ತಾಯಿ ಲಕ್ಷ್ಮೀದೇವಿಯ ಒಂದು ಅಹಂಕಾರವನ್ನು ಇಳಿಸೋಕ್ಕೋಸ್ಕರ ತಾಯಿ ಲಕ್ಷ್ಮೀದೇವಿಗೆ ಹೇಳ್ತಾರೆ, ಎಲ್ಲ ಗುಣಗಳಿದ್ದರೂ ಮಗುವನ್ನು ಹೆರದಿದ್ದರೆ ಮಹಿಳೆ ಅಪೂರ್ಣಳಾಗುತ್ತಾಳೆ. ಮಾತೃತ್ವವು ಮಹಿಳೆ ಅನುಭವಿಸಬಹುದಾದ ಅಂತಿಮ ಸಂತೋಷವಾಗಿದೆ ಅಂತ. ಇದನ್ನು ಕೇಳಿದ ಲಕ್ಷ್ಮೀದೇವಿಗೆ ನನಗೆ ಮಕ್ಕಳಿಲ್ಲದ ಕಾರಣ ಆಕೆಯನ್ನು ಸಂಪೂರ್ಣವೆಂದು ಪರಿಗಣಿಸಲಾಗೋದಿಲ್ಲ. ಹಾಗಾಗಿ ತನ್ನ ಪತಿ ವಿಷ್ಣುವಿನಿಂದ ಈ ಮಾತುಗಳನ್ನು ಕೇಳಿದ ಲಕ್ಷ್ಮೀದೇವಿಯು ತುಂಬ ನಿರಾಸೆಯಿಂದ ಪಾರ್ವತಿ ದೇವಿಯ ಬಳಿಗೆ ಹೋಗುತ್ತಾಳೆ. ಲಕ್ಷ್ಮೀ ದೇವಿಯು ಪಾರ್ವತಿ ದೇವಿಯಿಂದ ಸಹಾಯ ಮತ್ತು ಸಲಹೆಯನ್ನು ಪಡೆಯಲು ಕೇಳ್ತಾಳೆ. ಪಾರ್ವತಿ ದೇವಿಗೆ ಹೇಳ್ತಾಳೆ, ಪಾರ್ವತಿ ದೇವಿ, ನಿನಗೆ ಆರು ಮುಖದ ಕಾರ್ತಿಕೇಯ ಮತ್ತು ಗಣಪತಿ ಎಂಬ ಇಬ್ಬರು ಗಂಡು ಮಕ್ಕಳಿದ್ದ ಕಾರಣ ಮಾತೃತ್ವದ ಸಂತೋಷವನ್ನು ನಾನು ಅನುಭವಿಸಲು ನಿನ್ನ ಒಬ್ಬ ಮಗನನ್ನು ನನಗೆ ದತ್ತು ನೀಡುವಂತೆ ಕೇಳ್ತಾಳೆ. ಲಕ್ಷ್ಮಿಯು ತನ್ನ ಮಗನನ್ನು ದತ್ತು ತೆಗೆದುಕೊಳ್ಳೋದು ಪಾರ್ವತಿಗೆ ಇಷ್ಟ ಇರಲಿಲ್ಲ. ಏಕೆಂದರೆ ಲಕ್ಷ್ಮಿಯು ಚಂಚಲೆ, ಒಂದೇ ಸ್ಥಳದಲ್ಲಿ ಹೆಚ್ಚು ಕಾಲ ಉಳಿಯೋದಿಲ್ಲ ಎಂದು ತಿಳಿದಿತ್ತು. ಹಾಗಾಗಿ ಮಗನನ್ನು ನೋಡಿಕೊಳ್ಳಲು ಆಕೆಗೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ದತ್ತು ತೆಗೆದುಕೊಳ್ಳೋದು ಸರಿಯಲ್ಲ ಅಂತ ದೇವಿ ಹೇಳ್ತಾಳೆ. ಆಗ ಲಕ್ಷ್ಮಿಯು ಕೇಳ್ತಾಳೆ, ದಯವಿಟ್ಟು ನನಗೆ ನಾನು ಎಲ್ಲ ರೀತಿಯಲ್ಲಿ ಸಾಧ್ಯವಾಗುವವರೆಗೆ ಎಲ್ಲ ರೀತಿಯಲ್ಲೂ ನಾನು ಮಗುವನ್ನು, ನಿನ್ನ ಮಗನನ್ನು ನಾನು ನೋಡಿಕೊಳ್ಳುತ್ತೇನೆ, ಅವನಿಗೆ ಎಲ್ಲ ಸಂತೋಷವನ್ನು ನೀಡುತ್ತೇನೆ.
ಹಾಗಾಗಿ ದಯವಿಟ್ಟು ನನಗೆ ನಿನ್ನ ಒಬ್ಬ ಮಗನನ್ನು ದತ್ತು ಕೊಡು ಎಂದು ಒಂದು ಕೇಳಿಕೊಳ್ತಾಳೆ. ಇದನ್ನು ನೋಡಿದ ಪಾರ್ವತಿ ದೇವಿಯು, ಲಕ್ಷ್ಮೀ ದೇವಿಯ ನೋವನ್ನು ಅರ್ಥ ಮಾಡಿಕೊಂಡ ಪಾರ್ವತಿ ದೇವಿಯು ಗಣೇಶನನ್ನು ನಿನ್ನ ಮಗನಾಗಿ ಸ್ವೀಕರಿಸಲು ಒಂದು ಅವಕಾಶವನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಲಕ್ಷ್ಮೀ ದೇವಿಯು ಅತ್ಯಂತ ಸಂತೋಷದಿಂದ ಮತ್ತು ಗಣೇಶನನ್ನು ತನ್ನ ಒಂದು ಎಲ್ಲ ಸಾಧನೆ ಮತ್ತು ಸಮೃದ್ಧಿಯೊಂದಿಗೆ ಅವನಿಗೆ ದಯಪಾಲಿಸ್ತೀನಿ ಅಂತ ಹೇಳ್ತಾಳೆ. ಐಶ್ವರ್ಯಕ್ಕಾಗಿ ಲಕ್ಷ್ಮಿಯನ್ನು ಯಾರು ಪೂಜಿಸ್ತಾರೆ, ಮೊದಲು ಗಣೇಶನನ್ನು ಪೂಜಿಸಿ ಆಕೆಯ ಆಶೀರ್ವಾದವನ್ನು ಪಡಿಬೇಕು. ಗಣೇಶನಿಲ್ಲದೆ ಲಕ್ಷ್ಮಿಯನ್ನು ಪೂಜಿಸುವವರಿಗೆ ದೇವಿಯ ಅನುಗ್ರಹವಿಲ್ಲ ಎಂದು ಪಾರ್ವತಿ ದೇವಿಗೆ ಲಕ್ಷ್ಮೀ ದೇವಿಯು ಒಂದು ವಚನವನ್ನು ನೀಡ್ತಾಳೆ. ಆದ್ದರಿಂದ ದೀಪಾವಳಿಯಂದು ಮಾತ್ರ ಗಣೇಶನ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಮಾತ್ರ ತಪ್ಪದೆ ಪೂಜೆಯನ್ನು ಮಾಡಬೇಕು. ಹಾಗೆ ಯಾವುದೇ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಗಣೇಶನನ್ನು ಜೊತೆಗಿಟ್ಟು ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಗೆ ಮಾಡಿದ ಪೂಜೆಯ ಒಂದು ಸಂಪೂರ್ಣ ಫಲ ಮಾಡಿದ ಅಂದರೆ ಪೂಜೆ ಮಾಡುವವರಿಗೆ ದೊರಕುತ್ತೆ. ಬುದ್ಧಿ ಇಲ್ಲದೆ ಒಂದು ಸಂಪತ್ತನ್ನು ಗಳಿಸೋದು ಸಂಪತ್ತನ್ನು ದುರುಪಯೋಗಪಡಿಸಿಕೊಳ್ಳಲು ಒಂದು ಕಾರಣ ಆಗುತ್ತೆ. ಆದ್ದರಿಂದ ಸಂಪತ್ತನ್ನು ಅಂದರೆ ನಮ್ಮ ಹತ್ರ ಇರುವಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಖರ್ಚು ಮಾಡುವಂತಹ ಒಂದು ಬುದ್ಧಿವಂತಿಕೆಯನ್ನು ಮೊದಲು ನಾವು ಪಡಿಬೇಕು. ಹಾಗಾಗಿ ಲಕ್ಷ್ಮಿ ಮತ್ತು ಗಣೇಶನನ್ನು ಒಟ್ಟಿಗೆ ಪೂಜಿಸಲಾಗುತ್ತೆ. ಗಣೇಶ ಮತ್ತು ಲಕ್ಷ್ಮೀ ದೇವಿಯನ್ನು ಒಟ್ಟಿಗೆ ಪೂಜಿಸಲು ಈ ಗಣೇಶ ಲಕ್ಷ್ಮೀ ಧ್ಯಾನ ಮಂತ್ರವನ್ನು ಪಠಣೆ ಮಾಡಬೇಕು. ಇದರಿಂದ ನಿಮಗೆ ಸಂಪೂರ್ಣ ಒಂದು ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ದೊರಕುತ್ತೆ. ಹಾಗೆ ಗಣಪತಿಯ ಒಂದು ಬುದ್ಧಿವಂತಿಕೆ ನಿಮಗೆ ಒಂದು ಹಣವನ್ನು ಹೇಗೆ ಖರ್ಚನ್ನು ಮಾಡಬೇಕು, ಹಾಗೆ ಹಣವನ್ನು ಹೇಗೆ ಉಳಿತಾಯ ಮಾಡಬೇಕು, ಎಲ್ಲದರ ಒಂದು ಜ್ಞಾನ ನಿಮಗೆ ಗಣಪತಿಯಿಂದ ದೊರಕುತ್ತೆ. ಹಾಗಾಗಿ ನೀವು ಈ ಗಣೇಶ ಧ್ಯಾನ ಮಂತ್ರವನ್ನು ಪಠಣೆ ಮಾಡಿ ನಂತರ ಒಂದು ಪೂಜೆಯನ್ನು ಮಾಡಿ. ಇನ್ನು ಇದನ್ನು 3 ಬಾರಿ ಪಠಣೆ ಮಾಡಬೇಕು. ನಿಮಗೆ ಯಾವುದೇ ರೀತಿ ಒಂದು ಹಣಕಾಸಿನಲ್ಲಿ ಅಡೆತಡೆಗಳು ಬರ್ತಿದ್ರೆ ಅದನ್ನು ವಿಘ್ನ ನಿವಾರಕ ನಿವಾರಿಸ್ತಾನೆ. ಹಾಗೆ ಲಕ್ಷ್ಮೀ ದೇವಿಯು ಗಣೇಶನನ್ನು ಪೂಜಿಸೋದ್ರಿಂದ ನಿಮಗೆ ಒಂದು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ನಿಮಗೆ ನೀಡ್ತಾಳೆ. ಹಾಗಾಗಿ ತಪ್ಪದೆ ಈ ಗಣೇಶ ಲಕ್ಷ್ಮೀ ಧ್ಯಾನ ಮಂತ್ರವನ್ನು 3 ಬಾರಿ ಪಠಣೆ ಮಾಡಿ. ಹಾಗಿದ್ರೆ ಗಣೇಶ ಲಕ್ಷ್ಮೀ ಧ್ಯಾನ ಮಂತ್ರವನ್ನು ಈಗ ಪಠಣೆ ಮಾಡೋಣ ಬನ್ನಿ. ದಂತಾಭಯೇ ಚಕ್ರವೌ ದಧಾನಂ ಕರಾಗ್ರಗಂ ಸ್ವರ್ಣಘಟಂ ತ್ರಿನೇತ್ರಂ ಧೃತಾಬ್ಜಯಾಲಿಂಗಿತಮಾಪ್ತಿ ಪುತ್ರ್ಯ ಲಕ್ಷ್ಮೀ ಗಣೇಶಂ ಕನಕಾಭಮೀಡೆ. ದಂತಾಭಯೇ ಚಕ್ರವರೋ ದಧಾನಂ ಕರಾಗ್ರಗಂ ಸ್ವರ್ಘಾತಂ ತ್ರಿನೇತ್ರಂ ಧೃತಾಬ್ಜಯಲಿಂಗಿತಮಾಬ್ಧಿಪುತ್ರ್ಯ ಲಕ್ಷ್ಮೀ ಗಣೇಶಂ ಕನಕಭಾಮಿದೆ। ಹಾಗಿದ್ರೆ ನೀವು ಯಾವಾಗಲೂ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡೋ ಮುಂಚೆ ಗಣೇಶನನ್ನು ಈ ರೀತಿ ಗಣೇಶ ಲಕ್ಷ್ಮೀ ಧ್ಯಾನ ಮಂತ್ರವನ್ನು 3 ಬಾರಿ ಪಠಣೆ ಮಾಡಿ ಲಕ್ಷ್ಮೀ ಪೂಜೆಯನ್ನು ಮಾಡಿ, ನಿಮಗೆ ಆ ಒಂದು ಪೂಜೆಯ ಸಂಪೂರ್ಣ ಫಲ ದೊರಕುತ್ತೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.